ಗೋಲ್ಡನ್ ಸ್ಟಾರ್ ಅಂದ್ರೆ ಲವ್, ಕಾಮಿಡಿ, ರೊಮ್ಯಾನ್ಸ್, ನಗು ಅಂತ ಗಣೇಶ್ ಇದ್ದಕ್ಕಿದ್ದಂತೆ ಅವತಾರವನ್ನೇ ಚೇಂಜ್ ಮಾಡಿದ್ದಾರೆ. ಕೃಷ್ಣಂ ಪ್ರಣಯ ಸಖಿ ಆದ್ಮೇಲೆ ಇನ್ನೊಂದು ಲವ್ ರೊಮ್ಯಾಂಟಿಕ್ ಸಿನಿಮಾವನ್ನೇ ಮಾಡ್ತಾರೆ ಅನ್ನೋ ನಂಬಿಕೆಗಳನ್ನೆಲ್ಲ ಬ್ರೇಕ್ ಮಾಡಿ ಹ್ರಾಮ್ ಕ್ರೀಮ್ ಭಟ್ ಅಂತ ಅವತಾರ ಎತ್ತಿದ್ದಾರೆ. ಗಣೇಶ್ ನಟಿಸ್ತಾ ಇರೋ ಹಾರರ್ ಸಸ್ಪೆನ್ಸ್ ಥ್ರಿಲ್ಲರ್ ಕ್ಷುದ್ರ ಕಥೆಯ ಟೈಟಲ್ ಪಿನಾಕ. ಈ ಪಿನಾಕದಲ್ಲಿ ಗಣೇಶ್ ಮಾಟಗಾರನೋ ಅಘೋರಿಯೋ ಗೊತ್ತಾಗ್ತಾ ಇಲ್ಲ. ಉದ್ದುದ್ದ ಕೂದಲು, ಕುರುಚಲು ಗಡ್ಡ, ಬಣ್ಣಗಟ್ಟಿದ ಹಲ್ಲು, ಮುಖದಲ್ಲೊಂದು ಕ್ರೌರ್ಯ, ಗರಗರ ಗಗ್ಗರ ಧ್ವನಿ, ತಲೆಬುರುಡೆ ಅಸ್ಥಿಪಂಜರಗಳ ಸಿಂಹಾಸನ, ಕೈಯಲ್ಲೊಂದು ಮಂತ್ರದಂಡ. ಇದು ಗಣೇಶ್ ರೂಪ. ಪಿನಾಕ ಅಂದ್ರೆ ತ್ರಿಶೂಲ, ಶಿವನ ಬಿಲ್ಲು ಅನ್ನೋ ಅರ್ಥನೂ ಇದೆ. ಹೀಗಾಗಿನೇ ಭಾರತ ಸರ್ಕಾರ ಇತ್ತೀಚೆಗೆ ನಿರ್ಮಿಸಿರೋ ಸ್ವದೇಶಿ ನಿರ್ಮಿತ ರಾಕೆಟ್ ಲಾಂಚರ್ಗೆ ಪಿನಾಕ ಅಂತ ಹೆಸರಿಟ್ಟಿದ್ದೆ. ಹೀಗಾಗಿನೇ ಭಾರತ ಸರ್ಕಾರ ಇತ್ತೀಚೆಗೆ ನಿರ್ಮಿಸಿರೋ ಸ್ವದೇಶಿ ನಿರ್ಮಿತ ರಾಕೆಟ್ ಲಾಂಚರ್ಗೆ ಪಿನಾಕ ಅಂತ ಹೆಸರಿಟ್ಟಿದೆ. ಅದೆಲ್ಲ ಒಂದು ಕಥೆ ಆದರೆ ಇನ್ನೊಂದು ಕಥೆ ಏನು ಗೊತ್ತಾ? ಗಣೇಶ್ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟಿದ್ದೆ ವಿಲನ್ ಪಾತ್ರದ ಮೂಲಕ. ಹೌದು, ಗಣೇಶ್ ಅಭಿನಯದ ಮೊದಲ ಸಿನಿಮಾ ಟಪೋರಿ. ಆ ಟಪೋರಿ ಚಿತ್ರಕ್ಕೆ ಹೀರೋ ಆಗಿದ್ದವರು ಹಂಸಲೇಖ ಅವರ ಪುತ್ರ ಅಲಂಕಾರ್, ಹೀರೋಯಿನ್ ಪ್ರೇಮ. ಬಿ ಸುರೇಶ್ ಅವರು ಆಕ್ಷನ್ ಕಟ್ ಹೇಳಿದ್ದ ಸಿನಿಮಾ ಅದು. ಅದೇ ಬಿ ಸುರೇಶ್ ಅವರ ಜೊತೆ ಗಣೇಶ್ ಮುಂದೊಂದು ದಿನ ಸಕ್ಕರೆ ಅನ್ನೋ ಸಿನಿಮಾಗೆ ಹೀರೋ ಆದ್ರು. ಆದರೆ ಗಣೇಶ್ ವಿಲನ್ ಆಗಿದ್ದ ಟಪೋರಿ ಸಿನಿಮಾ ಅಟ್ಟರ್ ಫ್ಲಾಪ್ ಆಗಿತ್ತು. ಅದಾದ್ಮೇಲೆ ಗಣೇಶ್ ಅವರು ಬೆಳೆದದ್ದು ಹೇಗೆ ಅನ್ನೋದನ್ನ ಇಡೀ ಕರ್ನಾಟಕ ನೋಡಿದೆ. ಸೈಡ್ ರೋಲುಗಳಲ್ಲಿ, ಕಾಮಿಡಿ ಪಾತ್ರಗಳಲ್ಲಿ ಹತ್ತರಲ್ಲಿ ಒಬ್ಬರಾಗಿ ನಟಿಸ್ತಾ ಇದ್ದ ಗಣೇಶ್ ಆಮೇಲೆ ಹೀರೋ ಆದ್ರು. ಮುಂಗಾರು ಮಳೆ ಹಣೆ ಬರಹವನ್ನೇ ಬದಲಿಸಿತು. ಚೆಲ್ಲಾಟ, ಹುಡುಗಾಟ, ಚೆಲುವಿನ ಚಿತ್ತಾರ, ಕೃಷ್ಣ, ಗಾಳಿಪಟ ಹೀಗೆ ಸಾಲು ಸಾಲು ಹಿಟ್ ಚಿತ್ರಗಳನ್ನು ಕೊಟ್ಟ ಗಣೇಶ್ ಗೋಲ್ಡನ್ ಸ್ಟಾರ್ ಆದರು. ಇನ್ನು ಗಣೇಶ್ ಅವರ ಮದುವೆಯ ಕಥೆಯೊಂದನ್ನು ಹೇಳಬೇಕು. ಗಣೇಶ್ ಅವರ ಮದುವೆಯ ಸುದ್ದಿಯನ್ನ ಅವತ್ತು ಮೊದಲು ಬ್ರೇಕ್ ಮಾಡಿದ್ದೆ ಚಿತ್ರಲೋಕ. ಚಿತ್ರಲೋಕದಲ್ಲಿ ಈ ಸುದ್ದಿ ಬಂದಾಗ ಸುದ್ದಿ ಮಾಧ್ಯಮಗಳು, ಖ್ಯಾತ ಖ್ಯಾತ ಪತ್ರಿಕೆಗಳ ವಿಷಯ ಬಿಡಿ, ಎಷ್ಟೋ ಜನ ಚಿತ್ರರಂಗದವರೇ ನಂಬಿರಲಿಲ್ಲ. ಆದರೆ ಚಿತ್ರಲೋಕದಲ್ಲಿ ಸುದ್ದಿ ಬ್ರೇಕ್ ಆದ ದಿನವೇ ಗಣೇಶ್ ಶಿಲ್ಪ ವೈವಾಹಿಕ ಜೀವನಕ್ಕೆ ಕಾಲಿಟ್ಟರು. ಚಿತ್ರಲೋಕ ಅವತ್ತಿಗೂ ಇವತ್ತಿಗೂ ಖಚಿತ ಸುದ್ದಿಗಳನ್ನ ಬ್ರೇಕ್ ಮಾಡೋ ನ್ಯೂಸ್ ಹೌಸ್ ಆಗಿದೆ. ಇನ್ನು ಗಣೇಶ್ ಅವರು ಆ ಟಪೋರಿ ಚಿತ್ರ ಆದ್ಮೇಲೆ ವೆರೈಟಿ ಪಾತ್ರಗಳನ್ನ ಟ್ರೈ ಮಾಡಿದ್ದಾರೆ. ಆದರೆ ಲವ್ವರ್ ಬಾಯ್ ಆಗಿ ಸಿಕ್ಕಿರೋ ಸಕ್ಸಸ್ ಬೇರೆ ಪಾತ್ರಗಳಲ್ಲಿ ಸಿಕ್ಕಿಲ್ಲ.
ಗಣೇಶ್ ಅವರು ಚಿತ್ರ ಜೀವನದಲ್ಲಿ ಎಲ್ಲ ರೀತಿಯ ಏಳುಬೀಳುಗಳನ್ನು ಕಂಡಿದ್ದಾರೆ. Blockbuster hit, super hit, average hit ಚಿತ್ರಗಳನ್ನು ಕೊಟ್ಟಿದ್ದಾರೆ. ಅಷ್ಟೇ ಫ್ಲಾಪ್ ಚಿತ್ರಗಳೂ ಇವೆ. ಸೋಲು ಗೆಲುವು ಎರಡನ್ನೂ ಕಂಡಿರೋ ಗಣೇಶ್ ಕಿರುತೆರೆಯಲ್ಲೂ ಗೆದ್ದಿರೋ ನಟ. ಅಂತಹ ಗಣೇಶ್ ಇದೀಗ ಅಘೋರಿಯೋ ಮಂತ್ರವಾದಿಯೋ ಗೊತ್ತಾಗದ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ಹಾಗೆ ನೋಡಿದರೆ ಕನ್ನಡ ಚಿತ್ರರಂಗದ ಇತಿಹಾಸ ಕೆದಕಿದರೆ ಮಂತ್ರವಾದಿಯಾಗಿ ನಟಿಸಿದ ನಾಯಕ ನಟ ಡಾಕ್ಟರ್ ರಾಜ್ಕುಮಾರ್ ಮಾತ್ರ. ಅದು ಸತಿ ಶಕ್ತಿ ಚಿತ್ರದಲ್ಲಿ ಕಚಟತಪ ಗಜಡದಬ ಮಂತ್ರಗಳನ್ನು ಹೇಳೋ ಮಂತ್ರವಾದಿಯನ್ನ ಜನ ಮರೆಯೋಕೆ ಸಾಧ್ಯವೇ ಇಲ್ಲ. ಅದಾದ ಮೇಲೆ ಸುಂದರ್ ಕೃಷ್ಣ ಅರಸ್ ಏಟು ಎದಿರೇಟು ಚಿತ್ರದಲ್ಲಿ, ಸುದರ್ಶನ್ ಪ್ರಚಂಡ ಕುಳ್ಳ ಚಿತ್ರದಲ್ಲಿ, ಮಧು ಗುರುಸ್ವಾಮಿ ಬಜರಂಗಿ ಚಿತ್ರದಲ್ಲಿ, ರಾಘವ ಉದಯ್ ಜಯಮ್ಮನ ಮಗ ಚಿತ್ರದಲ್ಲಿ, ಶ್ರೀನಗರ ಕಿಟ್ಟಿ ಮತ್ತು ಶರಣ್ ಅವತಾರ ಪುರುಷ ಚಿತ್ರದಲ್ಲಿ ಮಂತ್ರವಾದಿಯ ಅವತಾರ ಎತ್ತಿದ್ದಾರೆ. ಇದೀಗ ಒಬ್ಬ ನಾಯಕ ನಟನಾಗಿ ಗಣೇಶ್ ಹೊಸದೊಂದು ಪ್ರಯೋಗಕ್ಕೆ ಮುಂದಾಗಿದ್ದಾರೆ. ಆ ಪ್ರಯತ್ನ ಸಕ್ಸಸ್ ಆಗಲಿ, ಪಿನಾಕ ವಿಜೃಂಭಿಸಲಿ.